ನಾಳೆ ನಡೆಯೋದು ಹೇಳ್ತಾನೆ ಹೇಳ್ತಾನೆ, ಕೋಳಿ ಕೂಗೋ ಮುಂಚೆನೆ ಮುಂಚೆನೆ. ಸಾಧು ಬಂದಾನ ಸಾಧುಗಳು, ಸಿದ್ಧ ಶಿವಾನಂದ ಸಾಧುಗಳು, ಸಾಧು ಬಂದಾನ ಸಾಧುಗಳು, ಸಿದ್ಧ ಶಿವಾನಂದ ಸಾಧುಗಳು. ಆರತಿ ಭಾರತಿ ಆರತಿ ಭಾರತಿ ಮಂಜುಳ ಕಲ್ಪನ ಚಂದನರ, ಇವರೇ ನಮ್ಮ ಕಲಿಯುಗದ ಪಂಚಕನ್ನಿಯರು, ಇವರೇ ನಮ್ಮ ಕಲಿಯುಗದ ಪಂಚಕನ್ನಿಯರು. ಕೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ ಶ್ರೀ ಗಳಂ ಮಠದ ಗುದ್ದಪ್ಪ ಸ್ವಾಮಿಗಳು ಬಂದಾರಪ್ಪ. ಕೇಳಿದವ್ರಿಗೆ ಕೇಳಿದ್ವರ, ಬೇಡದವ್ರಿಗೆ ಬೇಡದ್ವರ, ಮಕ್ಕಳ ಫಲ, ತಾರುಣ್ಯ ಬಲ, ಯವನವೃತ್ತಿ, ಪುತ್ರ ಪ್ರಾಪ್ತಿ, ವರ ಕನ್ಯಾ ಬೇಕಾದವರ ನಮ್ಮ ಅಜ್ಜಾರ ಆಶ್ರಮಕ್ಕೆ ಬರ್ರಿಯಪ್ಪ. ಒಂದು ಬೆಳಗ್ಲಿಂತಲೂ ಹೊಯ್ಕೊಳಕತ್ತೀನಿ, ಒಬ್ರ ಏನ್ರಿ ಸ್ವಾಮಿಗಳಂತ ಕೇಳ್ಯಾರ ಕೇಳಬೇಕಾ? ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ ಬೆವ್ರು ಇಳಿಯಾಕತ್ತು, ಒಬ್ರು ಒಂದು ಗ್ಲಾಸ್ ನೀರು ಕೊಡಲ್ಲ ಇಲ್ಯಾರ. ಆ ಮಗ ನೋಡಿದ್ರೆ ಆರಾಮ್ ಸರಿ ಎ ಸಿ ರೂಮ್ನಾಗ ಕುಂತಾನ, ನಮ್ ನೋಡಿದ್ರೆ ಬಿಸಿಲಾಗ ಅಡ್ಡಾಡಕ್ ಬಿಟ್ಟಾನ. ಹಿಂಗ ಒದ್ರಕೊಂತ ಹೋದ್ರು ಒಬ್ರ ಮೂಸು ನೋಡ್ಯಾರ ನಮ್ಮನ್ನ. ಏ ನಾವು ಘನ ಪಿಂಡ್ರಿ ಮಕ್ಕಳಾದಿವಪ್ಪ ನಾವು. ನೆನಸುತ್ತಲಿ ಈ ಕಡೆ ಯಾರ ಬರಾಕತ್ತಾರ, ಬರ್ರಿ ಬರ್ರಿ. ಕೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ ಶ್ರೀ ಗಳಂ ಮಠದ ಗುದ್ದಪ್ಪ ಸ್ವಾಮಿಗಳು ಬಂದ್ರಪ್ಪ. ಕೇಳದವ್ರಿಗೆ ಕೇಳಿದ್ವರ, ಬೇಡದವ್ರಿಗೆ ಬೇಡದ್ವರ, ತಾರುಣ್ಯ ಬಲ, ಯವನವೃದ್ಧಿ, ಪುತ್ರ ಪ್ರಾಪ್ತಿ, ವರ ಕನ್ಯಾ ಬೇಕಾದವರು ನಮ್ಮ ಅಜ್ಜಾರ ಆಶ್ರಮಕ್ಕೆ ಬರ್ರಿಯಪ್ಪ ಬರ್ರಿ. ಪಿಂಡ್ರಿ ಮಗ ಪುಕ್ಷಂಡಿ ಬಿದ್ದವಲ್ಲೇ ಕಾಲು ಬಂದವನ ತೆಕ್ಕಿ ಬಡಿಯಕ ಬರ್ತೀಯಲ್ಲ,
ನಮಸ್ಕಾರ ರೀ ಅಪ್ಪ ಅನ್ನಕ್ ಬಂದಿದ್ರಿ.
ದೂರ ಸರಿ ಮಗನ. ಗಂಡಸರು ಮುಟ್ಟಿದ್ರೆ ಆಗಿ ಬರಲ್ಲ ಮಗ.
ಯಾಕಪ್ಪ ಗಂಡು ಬಿರ್ಸತ್ತನ?
ಗಂಡಸರು ಮುಟ್ಟಿದ್ರೆ ಗುಳ್ಳೆ ಹೇಳ್ತಾವ ಮಗನ.
ಅಪ್ಪಾರ ಹಂಗಾದ್ರ ನಾ ಇಲ್ಲಿ ನಿಂತ
ಸರಿ ಅಣ್ಣ, ಸರಿ, ಹಿಂದಕ್ಕೆ ಸರಿ,
ಯಾಕೋ ಪಿಂಡ್ರಿ ಮಗನ,
ಸ್ವಲ್ಪ ದೂರ ನಿಂತು ನಮಸ್ಕಾರ ಮಾಡ್ತೇನೆ.
ನೀ ಸರಿಲೇ ದೂರ ಹಾಕಿನೇ ಯಾಕೆ ದೂರ ಸರಿಸ್ತೀನಿ?
ನೀ ಸರಿ.
ಬಾ
ಬಾ ಬಾ.
ಅಲ್ರಿ ಅಪ್ಪ, ಈಗ ನನ್ನ ಗಂಡ ಮುಂದ್ ಬಂದಿದ್ದಕ್ಕ ನಿಮಗ ಗುಳ್ಳ ಆತಾವ, ಮತ್ತ ನಾ ಮುಂದ್ ಬಂದಂದ್ರ ಏನ್ ಹೇಳ್ತಾವ?
ಕುರ ಹೇಳ್ತಾವ ಕುರ, ಒಂದ ಜಾಗದಾಗ ನಾಲ್ಕು ನಾಲ್ಕು
ನೋಡಕ್ ಬಂದಿದ್ದೆ ನಮಗನ ಹಣಿಕೆ ಹಾಕಿ ನೀ.
ಡಾಕ್ಟರ್ ಹೇಳ್ಯಾರ ಅಂದಿಲ್ಲಪ್ಪ.
ಏ ಸುಮ್ ಸರಿ, ಏನ್ ಕರ್ದಾನ ಅಂತ.
ಅಪ್ಪಾರ ಹಂಗಾದ್ರ ಆಶೀರ್ವಾದ ಮಾಡ್ರಿ.
ಆನಂದ ಆನಂದ ಪರಮಾನಂದ ನಿತ್ಯಾನಂದ ನಿತ್ಯಾನಂದ.
ಹೌದಪ್ಪ, ನಿಮ್ಮ ನೋಡಿದ್ರೆ ಗೊತ್ತಾಗತ್ತ ನೀವು ನಿತ್ಯಾನಂದ ಸ್ವಾಮಿ ಅಣ್ಣಗಳು ಅಂತಂದು.
ನಾವ್ ಹಂಗ ಇರ್ತೀವಿ, ಹಂಗ ಆಗ್ತದ.
ಏ ಮರಯ್ಯ, ಇವ್ರೇನ್ ಎಮ್ಮಿ ಡುಬಾ ಮಾಡ್ರ ನಂದು ಏನ್ ನಮ್ನೆ ತಿಕ್ಕಾಕತ್ತಾರ?
ಬಿಡು, ಹೋಗ್ಲಿ ಏನಪ್ಪ
ಹಂಗ ಇರ್ತದ ಅದು.
ಹಾ ಹಾ
ಗಂಡಸರ್ಗಾದ್ರ ಒದ್ದು ಹೇಳ್ತೀವಿ, ಹೆಂಗಸರ್ಗೆ ತಿಕ್ಕಿ ಹೇಳ್ತೀವಿ.
ಹೆಂಗ್
ಹೋಗ್ಲಿ ಬಿಡು, ಹೆಂಗಾರ ತಿಕ್ಕು ಏನೋ ಬದಲಾಕತ್ತಿದ್ದಲ್ವ
ಅದ ಕೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ ಶ್ರೀ ಗಳಂ ಮಾಡದ ಗುದ್ಲಾಬ್ ಸ್ವಾಮಿಗಳು ಬಂದಾರ.
ಕೇಳಿ. ಇವಾಗ ಗುದ್ಲೆಪ್ಪ ಅಂದ್ರೆ ಯಾರು?
ಸಿದ್ದಪ್ಪನ್ ತಮ್ಮ ಅಂತಿಕೋ, ಹಾ ಗುದ್ಲೆಪ್ಪನ್ ತಮ್ಮ ಅಂತ ತಿಳ್ಕೊ.
ಸಿದ್ ಸಿದ್ದಪ್ಪ ಅಂದ್ರೆ
ಗುದ್ಲಪ್ಪ ಅಂದ್ರಪ್ಪ?
ಏ ನಿಮ್ಮವ್ರು ಇದನ್ನ ಹೇಳಾಕತ್ತೀನಿ ಏನ? ಗುದ್ಲಪ್ಪ ಅಂದ್ರೆ ಏನು, ಸಿದ್ದಪ್ಪ ಅಂದ್ರೆ ಏನು, ಸಲಿಗೆಪ್ಪ ಅಂದ್ರೆ ಏನು, ಬುಟ್ಟಪ್ಪ ಅಂದ್ರೆ ಏನು?
ತಪ್ಪಾಗೈತಿ
ತುಪ್ಪ ಆಗ್ಯದಪ್ಪ, ತುಪ್ಪ ಆಗ್ಯದ.
ತುಪ್ಪ
ಅದಂತಾರಲ್ರಿ, ತುಪ್ಪಗೈತಿ.
ತಪ್ಪಾಗ್ಯದ ಅಂದ್ರು ಮಾರಾಯ.
ಹಾ, ಅದಾಗೈತಿ ಕಡೆ ತಪ್ಪ.
ಆ ಶ್ರೀ ಶ್ರೀ ಗಳಂ ಮಾಡದ ಗುದ್ಲ ಎದಕ್ ಬಂದಾರ ಅಂತ ಕೇಳ್ಬೇಡ, ಸುಮ್ಮನೆ ನಿಂತು ಬಿಡು. ಹ್ಮ್ ಗಳಂ ಮಾಡದ ಗುದ್ಲಪ್ಪ ಸ್ವಾಮಿಗಳು ಬಂದಾರ. ಬೇಡದವ್ರಿಗೆ ಬೇಡಿದ್ವರ, ಕೇಳಿದವ್ರಿಗೆ ಕೇಳಿದ್ವರ, ತಾರುಣ್ಯ ಬಲ, ಯವನ ವೃದ್ಧಿ, ಪುತ್ರ ಪ್ರಾಪ್ತಿ, ವರಕನ್ಯೆ ಬೇಕಾದವರು.
ಇದು ಪುತ್ರೋಂ ಪತ್ರಿ ಅಂದ್ರೆ ಅಂದ್ರೆ ಪುತ್ರೋಂ ಪತ್ರಿ
ಏನಪ್ಪ ಎಲ್ಲ ನಿಮ್ಮ ಅವನ್ ಡಬರಿ ಐತಿ ಇಲ್ಲಿ. ಪುತ್ರೋನ ಪಾತ್ರೆ ಅಲ್ಲಲ್ಲಿ ಪುತ್ರ ಪ್ರಾಪ್ತಿ,
ಹೈ ಹಂಗ ಅಂದ್ರೆ ಏನ?
ಹಂಗ
ಮಕ್ಕಳ ಭಾಗ್ಯ ಕೊಡ್ತಾನ
ಅವ್ವಾ ಮಕ್ಕಳು ಕೊಡ್ತಾನ ಅಲ್ಲಿ, ಮಕ್ಕಳು ಕೊಡ್ತಾನ ಕೇಳು.
ಕೊಡ್ತಾನ.
ಯಾಕ ನಿನಗೇನಾಗ ದಾಡಿ ನೀ ಕೇಳ.
ಹೈ ಅವಾಗಕ್ಕೆ ನೀನ್ ನೀ ಕೇಳಲಿ.
ಯಾಕ ಅಪ್ಪಗ ನೀ ನೀ ಕೇಳಲೆ?
ತೋ ತುಂಬಿದ ಮನ್ಯಾಗ ನಾನು ಅಸಹ್ಯ ಮಾಡಬೇಡ, ನೀ ಕೇಳಲಿ
ಏ ಸುಮ್ನೆ ಕೇಳಲೆ, ಬಾಯಾಗ ಹೊಲ ಉದುರ್ಸ್ತೀರಿ ಮತ್ತ ನನ್ನ ತಲೆ ಕೆಟ್ಟ ಬ್ಯಾರೆನಾಗ
ಕೇಳಲಿ.
ಏ ಏ ಯಾರ ಮನೆ ಗುದ್ದಾಡ್ತಿರೋ ನಿಮ್ಮವ್ರ?
ಆಗೋದಿಲ್ಲಲೇ.
ಏ ಮಾಡ್ತಿ ಮರ, ಹಿಂಗ ಗುದ್ದಾಡಿದ್ರು ಮಕ್ಕಳಾಗಿಲ್ಲ.
ದಾರ್ಯಾಗ ನಿಂತು ಗುದ್ದಾಡಿದ್ರೆ ಮಕ್ಕಳಕ್ಕ ಒಂದು ಗುದ್ದಾಡೋ ಜಾಗದಾಗ ಹೋಗಿ ಗುದ್ದಾಡಬೇಕು.
ಮತ್ತೆ ಎಲ್ಲಿ ನಿಂತು ಗುದ್ದಾಡ್ಬೇಕು? ಎಲ್ಲಿ ಗುದ್ದಾಡೋಣಪ್ಪ?
ಮನೆಗೆ ಹೋಗ್ಬೇಕು.
ಏ ಬಾಲಿ, ಅವ್ರ ಮನೆಗೆ ಹೋಗೋನು.
ಹಾ, ನೀವು ನಮ್ಮ ಮನೆಗೆ ಬರ್ರಿ, ನಾವು ಹೊಯ್ಕೊಂತ ಹೊರಗೆ ಹೋಗ್ತೀವಂತ.
ನೀವು ಅಂದ್ರಲ್ಲ ಮನೆಗೆ ಹೋಗು.
ಲೇ ನಿಮ್ಮ ಮನೆಗೆ ಹೋಗ್ಬೇಕು, ಬಾಕ್ಲ ಹಾಕ್ಬೇಕು, ಚಿಲಕ ಹಾಕ್ಬೇಕು, ಮಂಚದ ಮ್ಯಾಗ ಕುಂದ್ರಬೇಕು, ಎದ್ರ ಬದ್ರ ಕುಂತು ಗುದ್ದಾಡಕತ್ರ ಮನೆಯನ್ನ ಪರಿಸಿ ಪಳ್ಳ ಪಳ್ಳ ಪಳ್ಳ.
ಓ ನಮ್ಮ ಮನೆಗೆ ಯಪ್ಪ, ನಾನು ಗುದ್ದಾಡೋ ಹೊಡ್ತಕ್ಕ ಮನಿಗ್ ಮನಿನ ಬಿದ್ದಾವು.
ಹ್ಮ್
ಬಾಜು ಮನೆಯವ್ರ ಮರಿಯಪ್ಪ ಸೌಂಡ್ ಕಮ್ಮಿ ಮಾಡು, ಸೌಂಡ್ ಕಮ್ಮಿ ಮಾಡು ಅಂತಿದ್ರು. ಅಷ್ಟು ಗುದ್ದಾಡಿದ್ರು ಕೆಲಸ ಹೊಂಡು ಹೊಲ್ತು.
ಇಂಜನ್ ಫೇಲ್ ಆಗೈತಿ.
ಆ ಆ
ಇದು ಹೋಗ್ಲಿ ಬಿಡು, ಏನ್ ಮನೆಗೆ ಗುದ್ದಾಡಕತ್ತೀರಿ ಇಲ್ಲ? ಯಾರು ನೀವೊಬ್ರು?
ನನ್ನ ಹೆಸರು ಮರಿಯಪ್ರಿಯಪ್ಪ. ನಾ ಕಾಂಡ್ರಿ ಕೇಂತೀರಿ,
ಏನಂದ್ಯಪ್ಪ?
ನಾ ಕಾಂಡ್ರಿ ಕೇಂತೀರಿ.
ಓ ನೀ ಗಂಡ ಆಕಿ ಹೆಂಡ್ತಿ, ನಾ ಎಲ್ಲಿ ಆಕಿನ ಗಂಡ ನೀ ಹೆಂಡ್ತಿ ಅಂದ್ಯಾನು?
ಹ್ಞೂನ್ರಿ ಹ್ಞೂನ್ರಿ.
ಇಲ್ಲಪ್ಪ, ದಿನ ಮೂಲೆ ಹಾಕೊಂಡು ಒದೆ ಹೊಡ್ತಕ್ಕ ಹಂಗೈತ್ರಿ ಈಗ.
ಓ ಹಂಗಾಗೈತನ? ಒಯ್ದೊಂದು ಏನಾರ ಒಂದು ಹೇಳ್ಕೊಂತ ಏನಾರ ಹೊಂಟು ಬಿಡೋರು. ಯಪ್ಪ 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 ಯಪ್ಪ, ಹಿಡ್ರಿ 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 ಹಿಡ್ರಿ.
ಇಡಿ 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 ಇಡಿ.
ಏನಿದು?
ಏಯ್ ಸುಮ್ಮನೆ ಇಡಿ, ಅದೇನು ಎಂತ ಲೋಳ ಲೋಟ ಅನ್ಕಂತ ನಿಮ್ಮ ಕೊಡ ಕೊಡ.
ಏ ಏ ಏ ತಗೋರಿ ತಗೋರಿ.
ಒಬ್ಬ ರಂಜಿನಿ ಕಿ ರಂಜಿನಿ ರಂಜಿನಿ
ಇಲ್ಲಲೇ ಆಕಿ ನೀನ್ ನೋಡಿ ಅಂಜಲಿ ಅಂಜಲಿ ಆಕಿ ಅಂಜಲ. ಹಾ
ಏ ನೀವು
ಹಿಂಗ ತೆಗ್ ಮಾಡಲಿ ಹಿಂಗ.
ಯಾಕೆ
ಅದು ದರ್ಗದ ಜಾತ್ರೆ ಆಗೈತಲ್ಲ, ಮಟನ್ ಪಟ್ಟನ್ ಓದತ್ತೆ ಹಾಕತಾರ ಅವ್ರು. ಯಾಕ್ರಿ ಯಾಕ ಇಲ್ಲಿ ಮೂಲ್ಯಾಗ ಬ್ಯಾಟಿ ಮಾಡಿರಿ ಅಲ್ಲಿ ನಿಮ್ದ ಏನ್ರಿ?
ಸೋದ್ದ ನಡಿ.
ಇಲ್ಲಿ ಮೂಲ್ಯಾಗ ಸಾಲಿ ಗುಡಿ ಆಗೈತಲ್ಲ, ಟ್ಯಾಕ್ಟ್ರಿ ನಿಲ್ಸಿರಲ್ಲ, ಟ್ಯಾಕ್ಟ್ರಿ
ಹ್ಞೂ ನಮ್ದ ಹೋಗಿ ಪಾಳೆ ಹಚ್ಚಿ ಹೋಗಿ ಮತ್ತೆ ಸಿಗಲ್ಲ ನೋಡು.
ಬಾಳ ಮಂದಿ
ತಿನ್ನ ಕೊಟ್ಟಿವಲ್ಲೇ ನಮಗ ತಿನ್ನಕ ಒಂದು ರೊಟ್ಟಿ ಇಲ್ಲ ಇಲ್ಲಿ.
ಗೊತ್ತಿಲ್ಲ.
ಇದು ಕಿಶಂಗ್ಲು ಅದು ಓದ್ರಿ ಮಕ್ಕಳು ಓದಾಕ ಕೊಟ್ಟಿನ ಅದು ಹ್ಯಾಂಡ್ ಬಿಲ್ ಅದು.
ಓ
ಹ್ಯಾಂಡ್ರ ಬಿಲ್ಲ
ಇಲ್ಲ ನಿಮ್ಮ ಅವನ ಕರೆಂಟ್ ಬಿಲ್
ಫ್ರೀ ಆಗೈತಿ, ಅದು ಫ್ರೀ ಆಗೈತಿ. ರೋಡ್ ಇವ್ರ ಸಂಬಂಧ ಗಂಡ್ರ ಬಿಲ್ ಅಲ್ಲಿ ಗಂಡ್ರ ಬಿಲ್ ನಮ್ಮದಿರ್ಬೇಕದ.
ಲೇ ಎಲ್ಲಿಂದ ಗಂಟೆ ಬಿದ್ದಿಲ್ಲ ಪಿಂಡ್ರಿ ಮಗನ.
ನೀ ಅಂದಲು
ಹ್ಯಾಂಡ್ ಬಿಲ್ ಅಂದ್ರೆ ಪ್ರಚಾರ ಪತ್ರಿಕೆ.
ಓಹೋ
ಹಡಬಿಟ್ಟ
ಏನಂದ ನನ್ನ ತಾಯಿನಿ
ಅದರೇಪ್ಪ ಹಡಿಬಿಟ್ಟ
ಯವ್ವ, ಯಾವ ಜಿಲ್ಲಾದವ್ರು ನೀವು?
ಕೊಪ್ಪಳ್
ಎಲ್ಲಿಂದ ತಪ್ಪಿಸ್ಕೊಂಡ್ ಬಂದಿರ್ಲಿ? ಹೊಡೆದು ಗಿಡ್ದಾರ್ಲಿ ನಿಮ್ಮನ್ನ.
ಯಾಕ
ಅದು ಅಡಿಬಿಟೇಜ್ ಅಲ್ಲವ, ಅದು ಅಡಿಬಿಟೇಜ್.
ಹಾ ಹಾ
ಗೊತ್ತ ನಿಮ್ಮ ಮೂಗಿನ ಶಾಪಿಗೆ?
ಹಾ
ಹ್ಮ್ ನಾವು ಹೊನ್ನಕ್ ಬರೋದಿಲ್ಲ, ಪನ್ನಕ್ ಬರೋದಿಲ್ಲ. ಅನ್ಎಜುಕೇಟೆಡ್ ಫೂಲ್ ಕಲ್ತಾವ ಇಲ್ಲದಿನ ನಾನು ಕೇಳಿ ತಿಳ್ಕೊ.
ಏನಂದಿಲ್ಲ?
Uneducated fool, nonsense idiot.
ನಿನ್ನ ಕೈಯ ಸಿಕ್ಕ ಎಲ್ಲಾರ ಅಂಜಿಕೆ ಅಂಜೆ ಅಂಜೆ.
ಎಲ್ಲಿ ಕೇಳಿ ಎಜುಕೇಟೆಡ್ ಮನುಷ್ಯನ ಅದು ಅಪಪ್ರಚಾರ.
ಹಾ ಶಿವಾಯ ನಮ್ಮ ಲೇ ಅಪಪ್ರಚಾರ ಅಂದ್ರೆ ಬೇರೆ ಆಗತ್ಲಿ, ಬರೀ ಪ್ರಚಾರ ಅನ್ನಲೇ ಸಾಕು.
ಲೇ ನನ್ಗೆ ಗೊತ್ತಿಲ್ಲ, ನಮ್ಮ ಊರಾಗ ನಾಟಕ ಐತಿ ಬರ್ರಿ, ನಾಟಕ ಐತಿ ಬರ್ರಿ ಅಂತ ಓದಿರ್ತಾರಲ್ಲ, ಅಪಪ್ರಚಾರ.
ಥೂ ನಿಮ್ಮ ಮೌನ ಪ್ರಚಾರ ಅನ್ನಲೇ.
ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಅದನ್ರಿ ಇದ
ಆ
ಅದೇ
ಓದ್ರಿ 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 ಓದ್ರಿ.
ಇವ ನಮಗ್ ಓದಂದ್ರ ಬಿಟ್ಟೆ ನಮಗ
ಯಪ್ಪ ಯಪ್ಪ, ಇರುವ ಮೂರು ಮೈಕ್ ಬಂದ್ ಮಾಡಿ ನಿಮ್ಮ
ಅಲ್ಲಿ ಆಡೋದು ಮಾಸ್ತರ್ ಕಡೆ ಆಡಿಸ್ಕೊ.
ಅವು ಕೊಡಂಗಿಲ್ಲ, ಅದು ಬೇಕಾದ. ಹಾ ಹಾ ಏ ಗಂಟ್ಲದಾಗ ಏನೇ ಸಿಕ್ಕೊಂಡದ ಹಾರಿಗಿರಿ ಜಾಸ್ತಿ ಇದಕ್ಕ.
ಮರ್ಯ ದುಬದಾಗ ಒಂದು ಜಡಿಲೇನು ಅಂದ್ರೆ ಎಲ್ಲಾ ಕಡೆಕಾಗತ್ತ.
ಯಾಕ
ಅದಕ್ಕ
ಅಪರ ಏನೇನು ಬರ್ದಾರ ಇದ್ರಾಗ?
ಹಾ ಥೂ ನಿಮ್ಮ ಮೌನ ಇಟ್ಟ ಮಟ್ಟ ದೊಡ್ಡ ದಿಮಾಕ ಮಾಡಿದೆ ಓದಾರ್ಗತ್ತೆ.
ಅದಕ್ಕೇನ್ ಓದಾಕ್ ಬರ್ತೈತ್ರಿ? ನಾ ಓದ್ತೀನಿ ನೋಡ್ರಿ ಈಗ.
ಸರ್ಲಿ ಸರ್ಲಿ, ಅಲ್ಲೇ ನೋಡಿ ತಿಳ್ಕೊಲೆ, ನೋಡಿ ತಿಳ್ಕೊಲಿ. ಓದೆ ಓದ್, ಒಂದು ಬಿಡಬಾರ್ದು ನೀ.
ಅಂಜಿನಿ ಅದ
ಏ ಅಂಜಾಳ ಬಿಡ್ಲಿ ನೀನ್ ನೋಡಿ.
ಯವ್ವ ಯಪ್ಪ
ಅವ್ವ
ಬಾಬಾ
ಏ ಯವ್ವ, ಇದು ಎಂತ ಶಬ್ದ ರೀ, ಇದು ಎಂತ ಶಬ್ದ? ಆ ಹೆಣ್ಮಕ್ಳ ಕೈಯಾಗ ಓದಾಕ್ ಕೊಟ್ಟಿರ್ತೀರಿ, ಇದು ಹೆಂಗ ಐತೆ ಅನ್ನೋದನ್ನ ಬರೋಬ್ಬರಿ ನೀವು ತಿಳ್ಕೊಂಡ್ರೆ ಹೋಗಿ ಕೇಳ್ಕೊಡ್ಬೇಕಾ ಒಬ್ರ ಕೈಯಾಗ? ಆ
ನಾವು ನಾನು ಹೋಗಿ ನಿಷೇಧ ಕೊಟ್ಟಿನಿ, ಏನೇನು ಬರ್ತಾನೆ ನೀನು ಯಾರಿಗೆ ಬರ್ತಾವ?
ಏನ್ರಿ ಹಿಂಗ್ ಬರ್ತ್ರಿ ಇದು?
ಯಾಕವ್ವ ಏನಾಯ್ತವ?
ಏನ್
ಏ ತಲೆ
ಏನ್ರಿ ಬರ್ದಿರ್ಲಿ, ಏನೇನು ಬರ್ದಿರಿ
ಕಾನೂನು ಕೈಯಾಗ ತಗೋಬೇಡ,
ನಿಮ್ಮೂರ್ಲೆ? ಏನೇನು ಬರ್ದಿರ್ಲಿ ಅದರಾಗ?
ಕಾನೂನು ಕೈಯಾಗ ತಗೋಬೇಡ, ಮಾತಾಡು.
ಓದಲೆ ಓದಲೆ, ಅದನ್ನ ಪೂರ್ತಿ ಓದಲೆ.
ಸರಿ,
ಏನಾಗೈತವ
ನನಗ್ ಓದಾಕ್ ಬರಲ್ಲ, ನೀವು ಓದ್ ಹೇಳ್ರಿ.
ಥುನಿ ಏನು ನಮ್ಮನಿ ಹಣ ಅವ್ರ ಹೋಗತ್ತೀನಿ ಏನ ಅನ್ನಕತ್ರಿಲ್ಲ. ನಿಮಗೆ ಇಬ್ರಿಗೂ ಓದಕ್ ಬರಂಗಿಲ್ಲ.
ಯಾಕೆ ಬಟ್ರಿ ನಾವು?
ಈ ವಿಷಯ ಮೊದ್ಲರ್ ಹೇಳಿದ್ರೆ ನಾನ ಓದಿ ಹೇಳ್ತಿದ್ನಿ ಅಲ್ಲಿ. ಅವ ನೋಡವ, ನಿಮ್ಮೂರಿಗೆ ಶ್ರೀ ಶ್ರೀ ಗಳಮಠದ ಗುದ್ಲಾಬ್ ಸ್ವಾಮಿಗಳು ಬಂದ್ರ ಮಕ್ಕಳ ಭಾಗ್ಯ ಕೊಡ್ತಾರ.
ಹಾ, ಎಟ್ಟ
ಹೋಗ್ಲಿ ಬಿಡು.
ಇದು ಇದು ಎಟ್ಟು ಸ್ತ್ರೀ, ಎಟ್ಟು ಸ್ತ್ರೀ
ಆ ಏನು ಎಟ್ಟು ಸಿರಿ
ಅಲ್ರಿ ಅಪ್ಪರಿ, ಎಟ್ಟ ಸರಿ ರೀ ಅವು?
ಅವು ಶ್ರೀ ಹಂಗ ಹೊಂಟಿರ್ತಾವ ಆಮೇಲೆ. ಹ್ಞೂ ಅವೇ ಹ್ಞೂ ಹೋಗ್ಲಿ ಬಿಡು. ನಿನ್ನ ಹೆಸರು ಏನವ?
ಹೇಳಿದ್ನಲ್ಲಪ್ಪ, ಮರಿಯ ಪ್ರಿಯಪ್ಪ, ಮರಿಯ ಪ್ರಿಯಪ್ಪ.
ಏನಪ್ಪ? ಸ್ವಲ್ಪ ಸರಿಯಪ್ಪ.
ಅಸಹ್ಯ ಮಾಡ್ತಾನು.
ಬಾಲೆ,
ಹೇಳೋದ ಬಿಟ್ಟೆನಪ್ಪ ನೀನು?
ಏ ಬಾಲೆ, ಏ ಬಾಲೆ,
ಹೇಳಪ್ಪ
ಏ ಎಲ್ಲ ನಿಮ್ಮ ಅವ್ನ ಹುಡುಗಿ ಮಗನ ಬಾಲೆ ಬಾಲೆ ಅಂತಿ ನನ್ನ ಎಂತಕ್ಕಿ ನೀ ಅಂದೆಲ್ಲ ಲೇ ಬಾಲೆ ಬಾಲೆ.
ಯಾರಂದರ್ಲೆ? ಬಾಲೆ ಬಾಲೆ.
ಓ ಸಣ್ಣ ಮಕ್ಕಳಿಗೆ ಕರಿತಾರ ಬಾಲೆ. ತುಪ್ಪಾಗೈತ್ರಿ, ನನ್ ತುಪ್ಪಾಗೈತ್ರಿ ದನಿ.
ಆಮೇಲೆ ತುಪ್ಪ ತಿನ್ನಿಸ್ತೀನಿ ಗಪ್. ಬಾಲೆ, ನಿನ್ನ ಹೆಸರೇನೋ ಬಾಲೆ.
ಮಾರಾಯ, ಇವ್ರು ಯಾವ ಜಂಗಲ್ದಾಗಿನ್ ತಪ್ಸ್ಕೊಂಡ್ ಬಂದಾರ ಅಜ್ಜಾರು? ಅದ ಗೊತ್ತಾಗೋಲ್ತು. ಹೆಸರೇನು ಅವ್ರು ಹೇಳ್ತಾರ, ನಾ ಹೇಳ್ಬೇಕ?
ಇಲ್ಲಿ ಬಂದು ಜಂಗಲ ತಪ್ಪಿಸ್ಕೊಂಡಂಗ ಬಂದಂಗೆ.
ಅಪಾರ, ನನ್ನ ಹೆಸರು ಕೇಳಿದ್ರೇನ್ರಿ? ನನ್ನ ಹೆಸರು ಮಾಡೋರಿ,
ಏನಂದೇವ?
ನನ್ನ ಹೆಸರು ಮಾಡೋ
ಅಂಕ್ಲಿ ಮುಟ್ಟಿ ಮತ್ತೆ ಹೊಳ್ಳಿ ಬಂದಂಗ ಆತ್ ನೋಡ ನನಗೆ.
ಬಿಟ್ರ ಏನು?
ಮಳವ್ವ, ಏ ಇಟ್ಟದ್ದು ಸರಿಯಾಗಲ್ಲ.
ಮತ್ತ
ಇಟ್ಟೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮಾಡಿ ಮಾಡಿ ಮಾಡಿ.
ಯಾಕ್ರಿ ನಿಮ್ ಸೊಂಟಕ್ಕೆ ಲೊಕ ಹೊಡೆದದನ್ರಿ?
ಇದು ಆಕ್ಷನ್. ಇದು
ಹಾ ಹಾ, ಅದು ಹೊಡೆದದ.
ಮಾಡಿ.
ಓರಿ
ನಿನಗೇನು ಬೇಕು ಕೇಳ.
ಯಪ್ಪ, ನನಗ ಮಕ್ಕಳು ಬೇಕಾಗಿತ್ತು.
ಮಕ್ಕಳ ಯವ್ವ, ಬಾಬಾ ಸತ್ತವ ಸತ್ತವ.
ಎದಕ್ ಎದಕ್
ಮಟಕ್ಕ ಮಟಕ್ಕ ನಮ್ಮ ಅಜ್ಜ ಮಕ್ಕಳು ಕೊಡದ್ರಾಗಿ ಎತ್ತಿದ ಕಾಲ
ಮಟ್ಟಕ್ಕ ಕಾಲ
ಟುಚಿಂಗ್ಲ ಅಲ್ಲ, ಎತ್ತಿದ ಕೈ.
ಹೊಯ್ ಅಂದ್ರ ನಿಮ್ಕುಂತ ದೊಡ್ಡ ಅಪ್ಪರ ಒಬ್ಬರ ಅದಾರನ್ರಿ?
ಏ ಹೌದವ್ರ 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 ಹೌದಾ?
ಅವ್ರ ಹೆಸರು ಏನ್ರಿ? ಹಾ
ಶ್ರೀ ಶ್ರೀ ಅವನ್ಯಾಕೆ ಹೈಲೈಟ್ ಮಾಡೋದು? ನಾವು ಪಿಂಡ್ರಿ ಮಗ ಎ ಸಿ ರೂಮ್ನಾಗ ಕುಂತಿರ್ತಾನ, ನಾವು ನೋಡಿದ್ರೆ ಬಿಸಿಲಾಗ ಅಡ್ಡಾಡ್ತೀವಿ. ಶ್ರೀ ಶಿವಲಿಂಗ ಸ್ವಾಮಿಗಳು ಅವರು ಒಂದ ಶ್ರೀ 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 ನೂರ ಎಂಟು ಶ್ರೀ ಗುದ್ಲಪ್ಪ ಸ್ವಾಮಿಗಳು ನಾವು.
ಬರೀ ಒಂದ ಶ್ರೀ. ಮತ್ತು ನಿಮ್ಮದ್ರ ಇದ್ದುದು ಬಾ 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 ಬಾ. ನೋಡ್ದನ್ಲೇ ಕೇಳಿದನು, ಅವರು ದೊಡ್ಡಪ್ಪರು ಒಂದ ಶ್ರೀ ಅವ್ರದು.
ಏ, ಅವ್ರ ಅಪ್ಪರಲ್ಲ ಹಂಗಾದ್ರ, ನಿಜಕ್ಕೂ ಇವ್ರ ಅಪ್ಪಾರ.
ಹಾ ಅದೇ ಹಂಗಲ್ಲೇ.
ಮತ್ತ ಅವ್ರದ್ದು ಬರೇ ಒಂದ ಶ್ರೀ, ಇವ್ರದು ನೂರ ಎಂಟು ಶ್ರೀ.
ಹೌದು.
ಅಂದ್ರ ಅವ್ರ ಒಬ್ಬರಿಗೆ ಹುಟ್ಟ್ಯಾರ, ಇವ್ರು ನೂರ ಎಂಟು ಮಂದಿ ಹುಟ್ಟ್ಯಾರ. ಮಾರಾಯ,
ಓ ಅಂಬಲ್ಸ ಆಂಬುಲೆನ್ಸ್ ಹುಡ್ತೇವ ಇವ.
ಏ ಏ ಎಲ್ಲಿಂದ ಎಲ್ಲಿಗೆ ಹಚ್ಚಿದ್ರು ನಿಮ್ಮವ್ರ?
ಏ ನಿಮ್ಮವ್ ನೂರ ಎಂಟು ಮಂದಿ ಹುಡ್ತೇವನ.
ಏಯ್
ಹಂಗ್ಯಾಕಂತೀರಿ? ಇಡೀ ಊರ್ ಮಂದಿಗೆ ಹುಟ್ಟ್ಯಾನಂತ ಹೇಳ.
ಅಯ್ಯೋ
ಅಲ್ಲ ಇಡೀ ಮುನ್ವಳ್ಳಿಗೆ ಹುಟ್ಟ್ಯಾನ ಇಡಿಯೋ.
ಏಯ್ ಎಲ್ಲಿಂದ ಎಲ್ಲಿಗೆ ಹಚ್ಚಿದ್ರಿಲೇ ನಮ್ಮ ಅವ್ವನ ತುಂಬ ಬಸ್ ಸ್ಟ್ಯಾಂಡ್ ಬಿಟ್ರಿ. ಎಟ್ಟಿ ಶಿಂಗ್ಲು ನನಗೆ ಸಿರಿನ ಇಲ್ಲ.
ಅಂದ್ರ ನೀ ಯಾರಿಗೆ ಹುಟ್ಟ್ಯಾ ಇಲ್ಲ?
ಅವನು ಹಂಗೋದ್ರೆ ಹಿಂಗ ಬರ್ತಾರೆ, ಹಿಂಗ ಹೋದ್ರೆ ಹಂಗ ಬರ್ತಾರಲ್ಲ ಮಾರೇ. ನನಗ ಒಂದ ಸಿರಿ, ಅವನಿಗೆ
ಅಂದ್ರ ಒಬ್ರಿಗೆ ಹುಟ್ಟ್ಯಾನವ.
ಹಾ
ಹ್ಞೂ ಹ್ಞೂ ಅಂತನಪ್ಪ ಇವ.
ಅವನಿಗೆ ನೂರ ಎಂಟು ಸ್ತ್ರೀ.
ಅಂದ್ರ ಅವ ನೂರ ಎಂಟು ಮಂದಿ ಹುಟ್ಟ್ಯಾನ.
ಅಯ್ಯ, ನಾ ಇದು ಕಿವ್ಯಾಗ ಹುಟ್ಟಿ ಬಂದತ್ತನ್ನಂತ ಮಾಡಿದ್ದೆ.
ಹಾ ಇದ್ರೆ ಇರಬೇಕು. ಹ್ಞೂ ಹ್ಞೂ
ಏನೇನು ಏನು ಪವಾಡ ಮಾಡ್ಯಾನ್ರಿ ಅವ?
ಏ ಅನಾಹುತ ಮನುಷ್ಯ ಅದ ನಾವ.
ಆ
ಎಂದೆಂದು ಮಕ್ಕಳು ಮಕ್ಕಳು ಕೊಟ್ಟನ.
ಪವಾಡ
ಯಪ್ಪ, ಎಂದೂ ಮಕ್ಳಿಲ್ಲ ಅಂದವ್ರಿಗೆ ಮಕ್ಕಳ ಕೊಟ್ಟ ಅಂತದೇನ್ ಮಾಡ್ಯಾನ?
ಹಾ ಕೊಟ್ಟನ. ಅಮೇರಿಕ
ಎಲ್ಲೈತಪ್ಪ ಅದು?
ಇಲ್ಲೇ ಹಿತ್ತಲ್ದಾಗ ಐತಿ ಹೋರಿ.
ಅದೇ ಇಲ್ಲೇ ಬಾ
ಅಂದ್ರ ಇಲ್ಲೇ ರೀ ಮುನ್ನೋಳಿ ಹತ್ರ ಐತಲ್ರಿ.
ಅಮೇರಿಕ ಇಲ್ಲೇ ಐತೆ ಮಂಗನ. ಅಮೇರಿಕ ಹೋಗ್ಬೇಕ್ರಿ, ಇಮಾನ್ದಾಗ ಹೋಗ್ಬೇಕು.
ಆ ಇವ್ರ ಅವಂದ್ರಾಗ ಹೋಗ್ಬೇಕ.
ಅಯ್ಯೋ ಹಗಲ ಮಗಲ ನಮ್ಮ ಅವ್ವಗೆ ಯಾಕೆ ಕಂಡು ಬಿದ್ದಿ? ಅಯ್ಯವ್ವ ಇಮಾನು ಮ್ಯಾಗ ಹಾರಾಡ್ತಾವಲ್ಲ ಇಮಾನು.
ನೀನ ಅಂದಲ್ಲ ಹೋ ಮಾರಾಯ.
ಅದೇ ನಿಮ್ಮ ಊಂದ್ರಾಗ.
ಓ ಸಡ್ಲ ಬಿಡಂಗಿಲ್ಲ. ಹ್ಞೂ ಅದ್ರಾಗ ಅವ್ರಿಗೆ ಹೋಲಿ ಆ ಕಡೆ. ಅಮೇರಿಕದಾಗ ಎಪ್ಪತ್ತೈದು ವರ್ಷದ ಮುದುಕಿಗೆ ಒಟ್ಟೊಟ್ಟ ಮಕ್ಕಳಾಗಿದ್ದಿಲ್ಲ.
ಹಾ
ನಮ್ಮ ಅಜ್ಜ ಆಶೀರ್ವಾದ ಮಾಡಿಬಿಟ್ಟ ಅವಳಿ ಜೋಳಿ ಗಂಡ ಹಡ್ದಳ ನೋಡಕ್ಕೆ.
ನೋಡ ನಿಮ್ಮವ್ ನೋಡು, ಹಾ ಅವಳಿ ಚವಳಿ ಎಪ್ಪತ್ತೈದು ವರ್ಷದ ಮುದುಕಿ ಆಡ್ದಾಳ.
ನನಗೇನಾಗಿರ್ಬೇಕು ದಾಡಿ
ನೀ ಅಡಿಲೇ ಅಡಿ, ಒಂದ್ ಎರಡು ಅರಿ ಅಡಿ ಅಡಿಲೇ ಅಡಿ
ಎಲ್ಲಿ ಹಡಿಲೆ ಇದ್ರ ಹಡಿಲೆ, ಇಲ್ದಿದ್ರ ಹಡಿಲೆ. ಅದ
ಅಲ್ರಿ. ಆ ಮುದುಕಿ ಎಲ್ಲಿ ಇರ್ತಾಳ್ರಿ?
ಅಮೇರಿಕ ಇಲ್ಲಿ
ಮತ್ತಿವ ಅಪ್ಪ ಆ ಮತ್ತ ಮಕ್ಕಳು ಹೆಂಗಾದವಪ್ಪ?
ಮಿಸ್ಕಲ್ಲಾಗದು ಮಗನ. ಎಪ್ಪತ್ತೈದು ವರ್ಷದ ಮಟ್ಟ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ಲಂತ ಸಿಟ್ಟಿಗೆ ಅದು ಓಪನ್ ಮಾಡಿಬಿಟ್ಟಾಳ. ನಮ್ಮ ಅಜ್ಜ ಮಿಸ್ ಕಾಲ್ ಕೊಟ್ಟನ, ಪುಳಕಿನ ಮಕ್ಕಳು ಹೋದ್ರಿ. ಅವು ಎಲ್ಲಿ ಹುಟ್ಟ್ಯಾವು ಏನು ಹುಟ್ಟ್ಯಾವ ಅಡ್ಡಾಡಿ ಕೇಳ್ತೀನೋ. ಕಟ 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 ಸಾಪ ಕೊಟ್ಟು ಸುಟ್ಟು ಬಿಟ್ಟೆ ಮಗನ. ಕೈಯಂದೇನೋ ಮೂರನೇ ಕಣ್ಣು.
ಯಪ್ಪ ತುಪ್ಪಾಗೈತಿ, ಓ ತುಪ್ಪಾಗೈತಿ ತುಪ್ಪಾಗೈತಿ.
ಅನಬೇಡ ಒಳ್ಳೆ ಮಿಳ್ಳೆ ಮತ್ತ ಬೆಣ್ಣಿ ಮಾಡ್ಯ ನಿಂದ.
ಬಹಳ ಡೇಂಜರ್ ಅದಿನ್ನ.
ಹಾ ಚಲುವೆ ನನ್ನ ಚಲುವೆ ಇದ್ದಂಗ ಅದನಪ್ಪ.
ಹ್ಮ್ ಶಾಂತನ ಹಾ ಶಾಂತನಾಗು ಶಾಂತನಾಗು ಶಾಂತ.
ಯಪ್ಪ
ಹ್ಮ್ ಮನುಷ್ಯರ ಮಗ್ಬಿಡು ಕತ್ತಿ ಮ್ಯಾಗ ಆಶೀರ್ವಾದ ಮಾಡ್ಯಾನ.
ಹೆಂಗಪ್ಪ?
ಒಬ್ಬನ ಕತ್ತಿ ಒಟ್ಟೊಟ್ಟ ಇದ್ದಿದ್ದಿಲ್ಲ. ಮಠಕ್ ಬರವ ಆಳವ ಹೋಗವ, ಮಠಕ್ ಬರವ ಆಳವ ಹೋಗವ, ಸೆಟ್ಟ ಬಂದ್ಬಿಡ್ತು ನಮ್ಮ ಅಜ್ಜಂಗ್. ಹಗಲೆಲ್ಲ ಅಳಬೇಡ ಭಕ್ತ. ರಾತ್ರಿ ಹನ್ನೆರಡು ಗಂಟೆಗೆ ಸರಿ ಸುಮಾರು ಯಾರು ಇಲ್ಲಾರ್ದು ನೋಡಿ ತಮ್ಮೊಂದು ಕಟ್ಟು ನನ್ನ ಮಠದ ಗೂಟಕ್ಕೆ.
ಅವ ತಂದು ಕಟ್ಟಿದ್ನಾಯಪ್ಪ.
ನಿಯತ್ತಿನ ಮನುಷ್ಯ ಅವ ಕಟ್ಟಿದ. ರಾತ್ರಿ ಒಂದು ಗಂಟೆಗೆ ಪಿಂಡ್ರಿ ಮಗ ಏನ್ ಮಾಡ್ಯಾನೋ ಗೊತ್ತಿಲ್ಲ. ಬೆಳಕು ಕೆರಟ್ಲೆ ನಾಲ್ಕು ಮರಿ ಹಂಗ ಟುಣುಕ್ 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 ಆಡ.
ಯಪ್ಪ, ಅಜ್ಜ ಘನ ಬರ್ಗಟ್ ಕುಂತಾನ ಬಿಡು, ಕತ್ತಿಗೆ ಬಿಟ್ಟಿಲ್ಲ ಅಂದ ಬಳಕ ಅವ ಹೆಂಗಿರ್ಬೇಕಂತ.
ಅದು ಅವ್ರವ್ರ ಇಂಟ್ರೆಸ್ಟ್ ಅದ. ಪವಾಡ ಪುರುಷ ಅಲ್ಲ. ಹ್ಮ್ ಏ ಮಾಡ್ಯಾನಲ್ಲ, ಎಪ್ಪತ್ತು ವರ್ಷ ಕಪ್ಪತ್ತು ಗುಡ್ನಾಗ ತಪ್ಲ ತಿಂದು ತಪಸ್ಸ ಮಾಡ್ಯಾನ.
ಮತ್ತೇನ್ ಪವಾಡ ಮಾಡ್ಯಾರ? ಎದೆದ್ರ ಮ್ಯಾಗ ಮಾಡ್ಯಾರ
ಏ ಬಾಳ ಮಾಡ್ಯಾನಲ್ಲ, ಕಪ್ಪಿ ಮ್ಯಾಗ ಸೂಜಿ, ಸೂಜಿ ಮ್ಯಾಗ ಗಜ್ಜ, ಗಜ್ಜ ಮ್ಯಾಗ ಗಜಮ್ ನಿಂತು ತಪಸ್ಸು ಮಾಡಿ ಬಂದ.
ಮಾರಾಯ. ಆ ಸೂಜರ ಹೆಂಗಿರಣ, ಗಜ್ಜರ ಹೆಂಗಿರಣ, ಸೂಜರ ಹೆಂಗಿರಣ, ಗಜ್ಜರ ಹೆಂಗಿರಣ.
ಸೂಜಿದು ಗಜ್ಗದ್ದು ಬಿಡಲಿ, ತಳಕ್ ಕಪ್ಪಿಗತಿ ಏನಾಗಿರ್ಬಾರ್ದು. ಅದು ಬದುಕೈತೇನ್ರಿ?
ಅದು ಅವನಿಗೆ ಗೊತ್ತಪ್ಪ, ನನಗೆ ಗೊತ್ತಿಲ್ಲ.
ಬದುಕಿದ್ರ ಮಠಕ್ಕೆ ಬರ್ತೀವಲ್ಲ ಕೇಳ್ತೀನಿ ನಾನು.
ಹಾ ಆಯ್ತು ಆಯ್ತು ಆಯ್ತು.
ಅಪರ ಎಂದೂ ಮಕ್ಳಿಲ್ಲಾರ್ದವ್ರಿಗೆ ಮಕ್ಕಳ ಕೊಡ್ತಾರಂದ್ರ ದೊಡ್ಡ ಅಪ್ಪರ ಹತ್ರ ಬೇರ್ ಗೀರ್ ಏನಾರ ಐತೇನ್ರಿ?
ಹಾ ಹಾ ಹ್ಞೂ ಐತಿ ಬೇರು. ಅದು ಹಂತಿಂತ ಬೇರಲ್ಲ, ಗಜಮ್ ಗಂಡಿ ಬೇರು.
ಅಯ್ಯೋ, ಅಂದ್ರೆ ಇದು ಎಲ್ಲಿ ಸಿಗ್ತಾತ್ರಿ?
ಕರಿನಾಡಂ ಪಕ್ಕದಾಗ,
ಅದು ಕರಿನಾಡು ಅಂದ್ರೆ ಎಲ್ಲಿ ಐತ್ರಿ?
ಮಲ್ನಾಡು ಪಕ್ಕದಾಗ ಬುಡಕ್ ಹಾಕೊಂಬಿಟ್ಟಾತ್ ಮಗನ. ಏ ಅದು ಎಲ್ಲೈತಿ ಇದು ಎಲ್ಲೈತಿ ಅಡ್ಡಾಡಿ ಕೇಳ್ತೇನೋ ನಿಮ್ಮ ಪಿಂಡ್ರಿ ಮಗನ. ಆ ಕಟ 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 ಶಾಪ ಕೊಟ್ಟು ಸುಟ್ಟು ಬಿಟ್ಟೇನ ಮಗನ. ತೆಗೆಂದೇನೋ ಮೂರನೇ ಕಣ್ಣ
ತುಪ್ಪಾಗೈತಿ ತುಪ್ಪಾಗೈತಿ
ಒಟ್ಟ ಹೊಚ್ಚಿಗೆ ಎಬ್ಸ್ಬೇಡ ಅವ್ರನ್ನ.
ಕೈ ಕರ್ದು ಹಚ್ಚಿಗೆದ್ದಿನ ಮೊದ್ಲನ
ಹ್ಮ್
ಅಂದ್ರೆ ಎಲ್ಲಿ ಐತಂತ ಕೇಳಿ.
ಮಗನೇ. ಅದು ಇಲ್ಲೆಲ್ಲ ಸಿಗಲ್ಲ, ಆ ಕಡೆ ಕರಿ ನಾಡಂಗ್ ಹೋಗ್ಬೇಕಪ್ಪ.
ಕರೆನ
ಹಾ ಹಾ ಹಾ,
ಹಾ ಸುತ್ತಾರ್ದ ಕೊತ್ತಂಬರಿ ಬೆಳೆಸ್ಯಾರ. ನಟ್ಟ ನಡಬರಕ್ ಒಂದೇ ಒಂದು ಗಜಮ್ ಗಂಡಿ ಬೇರೆ ಬರ್ತದೆ. ಬಾಪ್ರೆ, ಯಾರು ಮಕ್ಕಳಿಲ್ಲ ಅಂತ ಮಠಕ್ಕೆ ಬರ್ತಾರ, ಎದ್ರಿ ಕುಂದ್ರಸೋದೈತಿ, ಪಾಸ ಪಾಸಾನೆ ತಿಕ್ಕೋದೈತಿ, ಗವಕ್ಕನ ಹೋಗದ ಲವಕ್ಕನ ಮಕ್ಕಳಾಗ್ತಾವ.
ಆ ಹೊಸ ಪಾಸನ ಹೊಸ ಪಾಸನ ತಿಕ್ಕಿ ಗಬಕ್ಕನ ಹೋಗೋದು, ಗಬಕ್ಕನ ತಗೊಳ್ ಹೋಗೋದು. ನನಗದೇ ಏನಿಲ್ಲ ಅಂತ ಕಾಡ್ನ್ಯಾಗ ಕೊತ್ತಂಬರಿ ಎಲ್ಲಿಂದ ಬಂತು ಅಂತ ಅದು ಚಿಂತೆ ತದ್ ಮಾರಾಯ ನಾನು.
ಹೌದ್ರಿ ಹೌದ್ರಿ. ಮೊದ್ಲ ಮಳೆಗಾಲ ಮಳೆ ಬರಗಾಲ ಬರಗಾಲ ಅಂತಾರ, ಮಳಿ ಇಲ್ಲ, ಅದು ಹೆಂಗ ಬೆಳಿತಪ್ಪ ಕೊತ್ತಂಬರಿ?
ಹೋಲ್ ಸರಿ ಹಿಂದಕ್ಕ ಅಪ್ಪಾರ, ಈಗ ನಿಮ್ಮ ಮಠ ಎಲ್ಲೈತೆ ಅಂತ ನಮಗ್ ಗೊತ್ತಾಗಬೇಕು.
ಹ್ಮ್ ಮಠ ಗೊತ್ತಿಲ್ಲ, ಒಚ್ಚಿಗಳೇ ಒಚ್ಚಿಗಳೇ
ಇಲ್ಲ. ಏ ಸಣಗಳೇ ಸಣಗಳೇ
ನನಗ ಮತ್ತೆ ಅಡ್ಡ ಮಾತಾಡ್ತೀರ ಮಗ? ಸೋಮನೇಂದ್ರ ಕಟ್ಟೆ ಹಿಂಗ ಸೀದಾ ಬರ್ರಿ.
ತುಪ್ಪ.
ಏ ಇರೋದು ಊದಿನ ಕಡ್ಡಿ ಇದ್ದಂಗೆ ಇದಿಲ್ಲ, ಬಡ್ಕೊಂಡು ಬಾಯಾಗ ಹಾಕೋತಾರ. ಅಲ್ಲಿ ಅಲ್ಲಿ ಹೊಂಟಿನಿ,
ಏ ಮತ್ ನೀವ ಹಿಂಗ ಸೀದಾ ಬರ್ರಿ ಅಂದ್ರಲ್ಲ.
ನೀ ಹೆಂಗ ಸೀದಾ ಹೋಗಿ ಪಾರಾಗ್ತೀನಿ, ನೀ ಎಲ್ಲಿ ಹೊಂಟಿಯವ?
ನಾನಿಂಗ ಸೀದಾ ಹೊಂಟಿದ್ದೀನಿ.
ಹೋದ್ರು ವಾಪಸ್ಸರ ಬಂದಿ, ಮತ್ತೆ ಮುಂದಿನ ವರ್ಷ ಉರುಸನಾಗ ಹೇಳ್ಬೇಕಾಗತ್ ನೋಡಿ ಬದುಕನ.
ಹಂಗ ಅನ್ಬೇಡ್ರಿ, ನಮ್ಮ ಮಾವುಗಳೆಲ್ಲಾರು ಚಲೋ ಅದಾರ.
ಅಂದ್ರ ನನ್ನ
ಎಲ್ಲಾರ್ಗೂ ಮಾವ.
ಮತ್ತೆ ನಾನು ಸೌದತ್ತಿಗೆ ಹೋಗ್ಲಿ.
ನೀವೊಬ್ಬನ ಅಣ್ಣ.
ಆ ಬಾ ತಾಳಿ ಕಟ್ಟಿನಿಲ್ಲ ಹಂಗ ಅನ್ಬಾರ್ದು.
ಗೊಟ್ಟು ಬಿದ್ದಿರಿ ನಿಮ್ಮವ್ರು, ಅದಕ್ಕ ನೀವು
ಹಿಂಗಾಗ್ಯದ್ರಿ. ಇದನ್ನ ಕಟ್ಕೊಂಡ್ ನಾನು ಸ್ವಲ್ಪ ಗೊತ್ತು ಬಿದ್ದೇನ್ರಿ ನಾ.
ಹಿಂಗಾಗಿ ಇಲ್ಲ ಪಟ್ ಅನ್ಬೇಕು, ಪಟಾಕ್ಷಿ ಹೊಡೆದಂಗ ಆಗ್ಬೇಕದು.
ಹೆಂಗ್ ಆಗತ್ರಿ?
ಹಿಂಗ ಸೀದಾ ಬರ್ರಿ, ಎಡಕ್ಕೊಳ್ರಿ, ಬಲಕ್ಕೊಳ್ರಿ, ಎಡಕ್ಕೊಳ್ರಿ, ಬಲಕ್ಕೊಳ್ರಿ, ಎಡಕ್ಕೊಳ್ರಿ, ಬಲಕ್ಕೊಳ್ರಿ.
ಹಾ,
ಬರೇ ಒಳ್ಳಾಡದ ಆತಪ್ಪ ಇದು,
ಮತ್ತ
ಬರೇ ಒಳ್ಳಾಡದ ಆತ.
ಮಕ್ಳು ಬೇಕು ಬೇಡ?
ಬೇಕು.
ಮಕ್ಳು ಬೇಕಾದ್ರೆ ಹೊಳ್ಳಾಡ್ಲೇಬೇಕು.
ಹಾ
ನಿಂತಲ್ಲೇ ನಿಂತ್ರ ಮಕ್ಕಳಾಗಲ್ಲ ಮಗನ.
ಹೊಸದಿದು ಅದು.
ಹಾ, ಹಂಗ ಸೀದಾ ಬರೋಣ ದೊಡ್ಡ ಗಟ್ರ ಹತ್ತತ್ತ.
ಆ ಆ ಗಟ್ರದಾಗ ಬಿದ್ದು ಸತ್ತು ಬಿಡ.
ಅಲ್ಲೇ ಯಾಕೆ ತೆಗಿತಿಲೆ? ಜಂಪ್ ಮಾಡ್ಲೆ. ಯಾವತ್ತು ಜಂಪಿಂಗ್ ಮ್ಯಾನ್ ಇರಬೇಕು, ಪಂಪಿಂಗ್ ಮ್ಯಾನ್ ಇರಬಾರ್ದು.
ಹೆಂಗ ಹೆಂಗ ಹೆಂಗ?
ಜಿಗಿಬೇಕು ಹಿಂಗ.
ಹಾ ಹಾ ಜಿಗಿದೆ.
ಹಾ, ಜಿಗಿದ ತಕ್ಷಣ ಟೀಕ್ ಜಾಲೆ ಹೆಣ್ಮಕ್ಳು ಸಾಲಕ ಕುಂತಿರ್ತಾರೆ.
ಹಾ ಅಲ್ಲಿ ಹೋಗು, ಕಾಲ್ ಮರಲಿ ಹೊಡ್ಸ್ಕೊಂಬ ಅಂತ ನಾ ಪುಣ್ಯಾತ್ಮ ಮಗನ.
ಅಲ್ಲಿ ಯಾಕೆ ಹೊಡಿತಾರಲೇ?
ಹೆಣ್ಣು ಮಕ್ಕಳು ಇದು ಕುಂತಿರ್ತಾರ ಮತ್ತೆ ಬಿಟ್ಟಾರಲ್ಲ
ಹಾ, ಇದರಲ್ಲ ಅಂದ್ರೆ ನಮ್ಮ ಮಠ ಸಂಡಿಗೆ ಹಾಕೋ ಮಠ ಅಂತ ಮಾಡಿದೇನು?
ಮತ್ತೇನು?
ಆ ಕಟ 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 ಶಾಪ ಕೊಟ್ಟು ಸುಟ್ಟು ಬಿಟ್ಟೆ ಮಗನ. ತೆಗೆಂದೇನೋ ಮೂರನೇ ಕಣ್ಣ.
ಆ ತುಪ್ಪಗೈತಿ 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 ಅಂದ್ನಲ್ಲ.
ಅವನು ಪಿಂಡ್ರಿ ಮಗನ ಅಡ್ಡಡ್ಡು ಮಾತಾಡ್ತಿ, ಮತ್ತೆ ತುಪ್ಪಾಗ್ಯದಂತೆ. ಹೋಮನೆ ನಿಂದಿರ್ಬೇಕು. ಎದಕ್ ಕುಂತಿರ್ತಾರು?
ಇದು ಬರ್ಸ ಕುಂತಿರ್ತಾರ.
ಏಯ್, ಅಕ್ಕಿ ಜೋಳ ಹಸನು ಮಾಡಕ್ ಕುಂತಿರ್ತೇನೆ ಮಗನ.
ಓ ಹೆಣ್ಣು ಮಕ್ಕಳ
ಹಾ, ನಮ್ಮ ಮಠ ಯಾವುದು?
ಯಾವುದು?
ದಿನನಿತ್ಯ ದಾಸೋಹ. ಲಕ್ಷಾಂತರ ಮಂದಿ ಊಟಕ್ಕೆ ಬರ್ತಿರ್ತಾರ.
ಏನ ಅಂದ್ರ ಅವ್ರು?
ಏನ್ರಿ ಏನ್ರಿ
ಏ, ದಿನನಿತ್ಯ ದಾಸೋಹ.
ಉಣ್ಣಾಕಿರ್ತ ತುಣ್ಣಾಕ ಉಣ್ಣಾಕ.
ಆ ತಿಂಬ ತಿಂಬದ.
ಅಯ್ಯೋ, ಇವಕ್ಕೆ ಹೆಂಗ? ಹಾ, ಎಂಬೋ ಮಠ ಉಂಬೋ ಮಠ.
ಕೋಳಿ ಕಾಲು ಕೋಳಿ ಕಾಲು ಕೋಳಿ ತಲಿ ಮಾಡಿರ್ತೀರಲ್ಲ,
ಏನ್ ಮಾಡಿರ್ತೀವಿಲೆ?
ಕೋಳಿ ಕಾಲು ಕೋಳಿ ತಲಿ.
ಇಲ್ಲ, ನಿಮ್ಮ ಅಮ್ಮನ ತಲೆ ಐತಿ ಬಾಯ್. ನಾನು ಮಠ ಅಂತ ಹೇಳಕತ್ತೀನಿ, ಕೋಳಿ ಕೇಳಿ ಮಾತಾಡ್ತಾನೆ ಇಲ್ಲಿ.
ತುಪ್ಪ.
ಶಿವ ಶಿವ.
ಆ ತುಪ್ಪಗೈತಿ.
ಹಾ ಹಾ, ಕುಂತಿರ್ತಾರ. ಅಲ್ಲಿಂದ ಸೀದಾ ಬರ್ಬೇಕು. ಬಂದ ತಕ್ಷಣ ಹಾ ಅಲ್ಲಿ ಇದು ಕೈ ಮುಗಿರಿ, ಕೈ ಮುಗಿರಿ.
ಕೈ ಮುಗಿರಿ ಕೈ ಮುಗಿರಿ.
ಇನ್ನು ಮಠದ ದಾರಿ ಹೇಳ್ಬೇಕಾಗತ್ತ. ಏನಂದೆ? ನಾ ಎಲ್ಲಿ ಗ್ಯಾಪ್ ಕೊಡ್ತೀನಿ ಅಲ್ಲಿ ಓಂ ನಮಃ ಶಿವ ಅನ್ಬೇಕಾ ನೀವು? ಚಪ್ಲಿ ಬಿಡ್ರಿ, ಚಪ್ಲಿ ಬಿಡ್ರಿ.
ಬೇಡಪ್ಪ, ಕೊಳ ಮಾಡ್ಕೊಂಡ್ ಹೋಕಾರ.
ಏ, ಮಠದ ಹೆಸರು ಹೇಳಕತ್ತೀನಿ, ಐತೆ ಹೇಳ ಹುಡುಗರು ಬಿಡು.
ಅಪ್ಪ ಎಂಟ್ನೂರು ರೂಪಾಯಿ ಚಪ್ಪಲ್ ಯಾವ ಕೊಡ್ತಾನು?
ಬಾಲೆ, ನಾನು ತಲೆ ಮ್ಯಾಗರ ಇಡು ಬಾ ಮಗನ, ಇಡು ಬಾ.
ಬಿಟ್ಟಿನಿ ಬಿಟ್ಟಿನಿ ಬಿಟ್ಟಿನಿ.
ಹಾ, ಕೈ ಮುಗ್ರಿ, ಕೈ ಮುಗ್ರಿ.
ಕೈ ಮುಗಿ ಹೇಳಿ.
ಎಲ್ಲಿ ಗ್ಯಾಪ್ ಕೊಡ್ತೀನಿ ಅಲ್ಲಿ ಓಂ ನಮಃ ಶಿವ ಅನ್ಬೇಕ.
ಓಂ ನಮ ಶಿವಾಯ ಓಂ ನಮ ಶಿವಾಯ.
ಏ ಮುಚ್ಚಲೆ ಬಾಯಿ, ಅವಸರ ಬಿಡ್ಲಿ, ನಾ ಹೇಳ್ತೀನಿ. ನೀವು ನಮ್ಮ ಮಠಕ್ಕೆ ಬರ್ಬೇಕಾದ್ರೆ ಮೊದಲು ಹತ್ತುವುದೇ ಬಿಜಾಪುರ ಮಗಿಮಠ.
ಓಂ ನಮಃ ಶಿವಾಯ.
ಎಲ್ಲಿಂದ ಕಲ್ತು ಬಂದಿ ಅಯ್ಯವ ಸಂಗೀತ ನೀ?
ನಾನ ನಾನ ನನ್ನ ಕಲ್ತೀನಿ.
ಅಯ್ಯೋ ಅಯ್ಯೋ, ಇಂಥ ಮಾಸ್ತರ್ ಇರ್ಬೇಕ್ರ ಹೈಲೈಟ್ ಕಲ್ತಿರ್ಬೇಕು.
ಹೆಂಗೆ ನಾವು
ಏ ಬಾರಿ ನೀವು. ಹೆಣ್ಮಗು ಹೆಣ್ಮಗು
ಮತ್ತದೇನು ಗಂಡಂದ ಅದು ಹೆಣ್ಮಗನೇ
ಚಲೋ ಚಲೋ ಸಿಂಪಲ್.
ಮೆಲ್ಕ್ ಮೆಲ್ಕ್ ಅಂತ
ಎಲ್ಲಿಗೆ ಬಿಟ್ನ್ಯಲ್ಲ?
ನನಗೇನು ಗೊತ್ತೋ ಮರಿ, ನಿನಗ ಗೊತ್ತ.
ಮೊದಲ ಹತ್ತದ ಅದು ಮ- ಯಾವ್ದ ಮಠ ಅಂದ್ರ.
ಹಾ, ಮೊದಲತ್ತುದೇ ಬಿಜಾಪುರ ಮಗಿಮಠ, ಆಮೇಲೆ ಗುಳದಿಡ್ಡ ತಟ್ಟಿ ಮಠ, ಆಮೇಲೆ ತಲಿ ಮಠ, ಆಮೇಲೆ ಕುತ್ತಿಗೆ ಮಠ, ಆಮೇಲೆ ಎದಿ ಮಠ. ಎದಿ ಮಠದಲ್ಲಿ ಏ ಮಚ್ಚ ಬ್ಯಾಡ ಗ್ಯಾಪ್ ಅದು.
ಓಂ ನಮ ಓಂ ನಮ ಶಿವಾಯ ಬರ. ಹಾ,
ಎದಿ ಮಠದಲ್ಲಿ ಶಿವ ಸೃಷ್ಟಿ ಮಾಡಿದ ಜೋಡು ಲಿಂಗಗಳಿವೆ.
ಇದು ನಾ ಮುಟ್ಟಿ ನಮಸ್ಕರಿಸ್ಬೋದೇನ್ರಿ?
ಶಿವಾಯ.
ಕಣ್ಣು ಹೊಕ್ಕವ್ ಮಗನ, ನೀವು ದೂರ ನಿಂದಿರಬೇಕು. ಆ ಲಿಂಗುನೇ ನೋಡಿ ಸ್ವಲ್ಪ ತೆಳಗಡೆ ಬಂದಿರಿ, ಅಲ್ಲಿ ಕಾಣುವುದೇ ಹೊಕ್ಕಳೇಶ್ವರ ಹೊಂಡ.
ಹೊಂಡ ಐತಿ, ಹೊಂಡದಾಗ ಈಜ್ ಹೊಡಿಬೋದು ಹಂಗಂದ್ರ.
ನೀ ಸಿಕ್ ಸಿಕ್ಕಲ್ಲಿ ಬರೀ ಸುರಂಗ ಹೊಡಿಯವ.
ಹಂಗ ಹೊಡಿಬೇಕ್ರಿ ಅಂದ್ರ ನಂಗೆ ಇಷ್ಟ ರೀ ನಂಗೆ.
ಲೇ, ಹೊಂಡದಾಗ ನೀರ ಇರಲ್ಲ,
ಆ ನೀರ್ ಇರೋದಿಲ್ಲ ಅಂದ್ರೆ ಹಂಗು.
ಎಡ ಹನಿ ಇರ್ತಾವ, ತಗೊಳ್ಳೋದು ಚಿಮ್ಮಡಿಸ್ಕೊಳ್ಳೋದು ಹೋಗಿ ಬಿಡುದು.
ಅಯ್ಯೋ ಅಯ್ಯೋ.
ಹಾ, ಹಂಗೆ ಸೀದಾ ಸ್ವಲ್ಪ ತೆಳಗಡೆ ಬಂದರೆ ಅಲ್ಲಿ ಕಾಣುವುದೇ ಬ್ರಹ್ಮಾಂಡ.
ಪಾಪ, ಇಷ್ಟು ಸಣ್ಣ ವಯಸ್ಸಿನಾಗ ಇಂತಿಂತ ರೋಗ ಅದಾವ ಅನ್ನೋದು ನನಗ್ ಗೊತ್ತಿದ್ದಿದ್ದಿಲ್ಲಪ್ಪ. ಅಲ್ಲಪ್ಪ, ಇಂತಿಂತ ರೋಗ ಅದಾವ, ನೀವು ಒಂದು ಹಾಳೆಗಾರ ಬರ್ಕೊಂಡ್ ಬರ್ಬೇಕ ನಮ್ಗಿಂತ ರೋಗ ಅದಾವ ಅಂತಂದ್. ಎಲ್ಲಾರ ಶಟದ್ರಂದ್ರ ಪಾಪ ಆಜು.